ನಮಸ್ತೆ ಎಲ್ಲರಿಗೂ, welcome back to my channel friends. ಇವಾಗಷ್ಟೇ just ಹೊಸ ಕಲೆಕ್ಷನ್ ಬಂದಿದಾವ್ರಿ. ಸ್ವಲ್ಪ ಸ್ವಲ್ಪನೇ ತರಿಸ್ತೀನಿ, ಆದ್ರ ಎಲ್ಲಾ ತರದ್ದನ್ನು ತರಿಸ್ಬೇಕಂತ ಅನ್ಕೊಂಡಿದೀನಿ. ಸೊ ನೈಟಿಗಳು ಅದೆಲ್ಲಾನು ಕೂಡ ಇಲ್ಲೇ ಸೊಲ್ಲಾಪುರದಾಗ ಹೋಗಿ ಕೇಳ್ಕೊಂಡ್ ಬಂದೀನ್ರಿ ಫ್ರೆಂಡ್ಸ. ಬಟ್ ಅವು ನನಗ ಅಲ್ಲಿಂದ ತಗೊಂಡ್ ಬಂದು ಒಳ್ಳೆ ನಾನ್ ಸೇಲ್ ಮಾಡಕ ನನ್ ಪುರಾಟ ಆಗ್ಲಿಲ್ಲ. ಆ ಯಾಕಂದ್ರ ಈಗ ಹೊರಗಡೆ ಎರಡ್ ನೂರು ರೂಪಾಯಿಗೆ ಸಿಗ್ತಾವಪ್ಪ ಅಂತಂದ್ರ ನಮ್ಗೆ ಏನಿಲ್ಲ ಅಂದ್ರೆ ಒಂದು ದೇಡ್ನೂರು ರೂಪಾಯಿಗೆ ನಮ್ಗೆ ಸಿಕ್ತಂದ್ರ ನಾವು ಒಂದ್ ಐವತ್ತು ರೂಪಾಯಿ ಇಟ್ಕೊಂಡು ನಾವು ಮಾರ್ಬೋದು. ಬಟ್ ಹೊರಗಡೆನೆ ಎರಡ್ ನೂರು ಅಲ್ಲಿನೂ ಅಷ್ಟೇ ಅಂತಂದ್ರ ಏನಿದು ಇಲ್ಲ. ನನಗ ಅಡ್ಡಾಡಿ ಇಲ್ಲಿ ಸಿಗುತ್ತಾ, ಇಲ್ಲಿ ಕಮ್ಮಿ ಐತಿ ಹೋಗಂತ ಹೇಳಕ್ಕೂ ನನಗಷ್ಟು ಇದು ಯಾರಿಲ್ಲ. ಬೇರೆ ಕಡೆಯಿಂದ ತರಿಸ್ಬೇಕಂತಂದ್ರೂ ಅಷ್ಟು ಪ್ರಾಪರ್ ಆಗಿರುವಂಥದ್ದು ನಂಗೆ ಸಿಗ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕ ಇದು ಏನ್ ನಡೈತಿ ಈಗ ಇದನ್ನ ನಡ್ಸ್ಬೇಕಂತ ಅನ್ಕೊಂಡು ಇದ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ಇವಾಗಷ್ಟೇ ಓಪನ್ ಮಾಡ್ತಾ ಇದ್ದೀನಿ ನಿಮ್ಮ ಎದುರುಗಡೆನೆ ನೋಡ್ರಿ ಫ್ರೆಂಡ್ಸ. ಸೊ ಬಂದ ತಕ್ಷಣನೇ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡ್ ಬಿಡ್ತೀನಿ ನೋಡ್ರಿ. ಇದು ಕಾಂಚೀಪುರಂ ಸಿಲ್ಕ್ ನೋಡ್ರಿ ಫ್ರೆಂಡ್ಸ. ಅರಿಬಿ ಅಂತೂ ನಾನು ಯಾವುದೇ ತಂದ್ರೂ ಒಂದು ಅರ್ಬಿ ಫೇಲ್ ಆಗಿಲ್ಲ. ಯಾಕಂದ್ರೆ ಅಷ್ಟು ಮೆತ್ತಗ ಮತ್ತೆ ನಾ ಕೊಡುವಂತ ರೇಟಿಗೆ ಕ್ವಾಲಿಟಿ ಆಗಿರುವಂತ ಅರ್ಬಿನೇ ಇರ್ತಾವ ಫ್ರೆಂಡ್ಸ. ಇದು ಸ್ಮೂತ್ ವಾಶ್ ಮಾಡ್ಬೋದು ಇವೆಲ್ಲಾನು ನೋಡ್ರಿ. ಕಲರ್ ಅಂತೂ ಮಸ್ತ್ ಐತಿ ಫ್ರೆಂಡ್ಸ. ನಾನು ಆ ನೋಡ್ರಿ ಈ ತರ ಎಲ್ಲ ಪ್ಯಾಕಿಂಗ್ ಬಂದಿರ್ತೈತಿ. ಸೊ ಈ ತರ ನೋಡ್ರಿ ಚೆನ್ನಾಗೈತ್ರಿ ಫ್ರೆಂಡ್ಸ್. ನೋಡಿದ್ರಿ ಈ ತರ ಐತಿ. ಇದು ಫುಲ್ ಡಿಸೈನ್ ಹೆಂಗೆ ಅಂತೇಳಿ ನಾನು ಫೋಟೋ ಹಾಕ್ತೀನಿ ಸೈಡಿಗೆ. ಅದಾದ್ಮ್ಯಾಗ ಇನ್ನೊಂದ್ ಐತಿ ನೋಡ್ರಿ. ಇದಂತ್ರ ಕಲರ್ ಯಾವ್ದಂತೇಳಿ ನನಗಷ್ಟು ಗೊತ್ತಾಗಲ್ಲ, ಬಟ್ ಒಳ್ಳೆ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಅಂದ್ರ ಕಾಮನ್ ಇರೋ ಕಲರ್ಕಿನ ಸ್ವಲ್ಪ ಡಿಫ್ರೆಂಟ್ ಆಗಿ ಇರ್ಲಿ ಅಂತೇಳಿ ತರ್ಸೀನಿ. ಇದು ಒಂಥರ ಶೈನಿಂಗ್ ಶೈನಿಂಗ್ ಚಂದ ಐತ್ರಿ ಫ್ರೆಂಡ್ಸ್ ನೋಡ್ರಿ, ಒಳ್ಳೆ ಕಲರ್. ಈ ತರ ಎಲ್ಲ ಸ್ವಲ್ಪ ಸಿಗೋದು ಬಹಳ ರೇರ. ಹಾಗಾಗಿ ಇವಾಗಷ್ಟೇ ಎರಡು ಬಂದಿದಾವ ನೋಡ್ರಿ ಇವೆರಡು ಕೂಡ. ಸೀರೆ ಅಂತೂ ಬಹಳ ಶೈನಿಂಗ್ ಮತ್ ಡಬಲ್ ಶೇಡ್ ಇರ್ತಾವ್ರಿ ಸೀರೆ ಅಂತೂ ಕೂಡ. ಹೋಮ್ ವಾಶ್ ಮಾಡ್ಬೋದು, ಸ್ಮೂತ್ ವಾಶ್ ಮಾಡ್ಬೋದು, ಶಾಂಪೂ ಅದನ್ನೆಲ್ಲಾನು ಹಾಕಿ ಮನ್ಯಾಗ ಇದು ಮಾಡ್ಬೋದು ಫ್ರೆಂಡ್ಸ. ಸಖತ್ ಅಂದ್ರ ಸಖತ್ ಆಗಿರುವಂತ ಸೀರೆ. ನೋಡೋಣ, ಒಂದು ಓಪನ್ ಮಾಡಿ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಂತೀನಂತ. ಇದು ಕಲರು ಚೆನ್ನಾಗೈತಿ, ಇದು ಕಲರು ಚೆನ್ನಾಗೈತ್ರಿ ಫ್ರೆಂಡ್ಸ್. ಎರಡು ನೋಡಿನೇ ಅರ್ಶಿದಿ ನಾನು. ಸೊ ನೋಡ್ರಿ ಮಸ್ತ್ ಇದು ಸೂಪರ್ ಅರಬಿ ಅಂತೂ ಮೆತ್ತಗಂದ್ರೆ ಮೆತ್ತಗ್ರಿ ಫ್ರೆಂಡ್ಸ. ಈ ತರ ಬಾರ್ಡರ್ ಬರ್ತೈತಿ ನೋಡ್ರಿ, ಮೇಲ್ಗಡೆ ಕೆಳಗಡೆ ಸೇಮ್ ಬಾರ್ಡರ್ ನೋಡ್ರಿ, ಒಂದ ಸೈಜಿನ ಬಾರ್ಡರ್ ಬರ್ತೈತಿ. ಸೀರೆ ಲೆಂತಿನೂ ಚೆನ್ನಾಗೈತ್ರಿ, ಸೀರೆ ಲೆಂತು ಮಸ್ತ್ ಐತಿ. ಸೊ ನಿಮ್ಗ ಹಿಂದೆ ಕುಂತು ತೋರಿಸ್ತೀನಂತ. ಇದು ಒಂದ್ರು ಇದು ಭಾಳ ರೇರ್ ಇದು ಕಲರ್ ಸಿಗುವಂಥದ್ದು. ನಾನು ಯಾರೇ ಸೀರೆ ಸಂಬಂಧ ಫೋನ್ ಮಾಡಿದ್ರು ನಾ ಏನ್ ಹೇಳ್ತೀನಿ, ಫೋಟೋ ಕಳ್ಸೋದಕ್ಕಿಂತ ನೀವು ಡೈರೆಕ್ಟ್ ವಿಡಿಯೋ ಕಾಲ್ ಮಾಡ್ರಿ, ನಿಮ್ಗೆ ಸೀರೆ ಬಗ್ಗೆ ಗೊತ್ತಾಗ್ತದ. ಯಾಕಂದ್ರ ಕೆಲವು ಸಲ ಫೋಟೋ ಕ್ಲಿಕ್ ಮಾಡತ್ನಾಗ ಇದು ಆಗ್ಬಿಡ್ತದ್ರಿ, ಏನಂದ್ರ ಕಲರ ಬೇರೆ ತರ ಬಂದ್ಬಿಡ್ತೈತಿ. ಹಂಗಾಗಿ ವಿಡಿಯೋ ಕಾಲ್ ಮಾಡಿದ್ರೆ ಅವ್ರಿಗೂ ಇದ್ರ ಗೊತ್ತಾಗ್ತದ. ನೀವು ಸೆರಗ್ ನೋಡ್ರಿ ಫ್ರೆಂಡ್ಸ್, ಸೆರಗಂತೂ ರಿಚ್ ಐತಿ, ನೀವು ನೋಡ್ತಿರ್ಬೋದ. ಸೊ ಈ ತರ ಸೀರೆ ಬರ್ತೈತಿ, ಸೀರೆ ಎಲ್ಲ ಈ ತರ ಬರ್ತೈತಿ. ದಡಿ ಹಿಂಗ ಸೆರಗಿದು ಮಸ್ತ್ ಶೈನಿಂಗ್ ಕೊಡ್ತೈತ್ರಿ ಸೀರೆ ಅಂತೂ ಸೂಪರ್ ಮಸ್ತ್ ಐತಿ. ಇದು ಬ್ಲೌಸ್ ಪೀಸ್ ಬರ್ತದ ನೋಡ್ರಿ, ಇದು ಈ ತರ ಕಾಂಟ್ರಾಸ್ಟ್ ಬ್ಲೌಸ್ ಬ್ಲೌಸ್ ಪೀಸ್ ಬರ್ತೈತಿ. ಇದೆಲ್ಲ ನಾವು ಕುಂಡಿ ಪದರ ಅಂತ ಕರಿತೀವಿ. ಸೊ ಈ ತರ ಐತಿ ನೋಡ್ರಿ ಫ್ರೆಂಡ್ಸ್, ಇದು ಸೀರೆ ಚೆನ್ನಾಗೈತ್ರಿ. ಇದು ತೋರ್ಸೋದಕ್ಕಿನ್ನ ಸ್ವಲ್ಪ ಮಡ್ಸೋದೇನೆ ಇದು ಆಗ್ತೈತಿ ನಮಗ, ಅದಕ್ಕಂತೇಳಿ ಹಂಗೆ ಒಂದ್ ಸೀರೆ ತೋರಿಸ್ಬಿಡ್ತೀನಿ. ಸೊ ನಿಮ್ಗೆಲ್ಲಾನು ಹೆಂಗಿರ್ತಾವ ಅಂತ ಗೊತ್ತಾಗ್ತೈತಿ. ಆಲ್ಮೋಸ್ಟ್ ಅಲ್ಲಿ ದಡಿ ಹೆಂಗ್ ಬರ್ತಲ್ಲ ಅದೇ ಕಲರನೇ ಇದು ಬರ್ತದ್ರಿ, ಅದೇ ಕಲರನೇ ಜಬ್ಬರ್ ಬರ್ತದ, ಸೆರಗುನು ಅದೇ ತರನೇ ಬರ್ತೈತಿ. ಮಸ್ತ್ ಐತ್ರಿ ಸೀರೆ ಅಂತೂ, ಮೆತ್ತಗ, ಎಷ್ಟು ಮೆತ್ತಗೈತಂದ್ರ ನೀವು ಪಟ್ ಅಂತಾನೆ ಉಟ್ಕೋಬಹುದು ಸೀರೆನ, ಅಷ್ಟು ಚಂದ ಐತಿ. ಮೆತ್ತಗ ನೋಡ್ರಿ ಯಾವ ತರ ಹೊಡಿತೈತಿ ಶೈನಿಂಗ್ ಅಂತೇಳಿ. ಡಬಲ್ ಶೈನಿಂಗ್ ಐತ್ರಿ ಸೀರೆ ಅಂತೂ, ಚೆನ್ನಾಗೈತ್ರಿ ಫ್ರೆಂಡ್ಸ. ಈ ಮಡಿಕೆ ನಾನು ಇಲ್ಲಿ ಮಡ್ಸದ್ನ್ಯಾಗ ನಿಮ್ಗ ಇದು ಹೆಂಗ ಬರ್ತ ಸೀರೆ ಅಂತ ಅನ್ಕೊಂಡು ನಿಮ್ಗೆ ಗೊತ್ತಾಗ್ತದ ನೋಡ್ರಿ. ಈ ತರ ಎಷ್ಟು ನಾವು ಮೆತ್ತಗ್ ಮಡಚಿರ್ತೀವಿ ನೋಡ್ರಿ, ಮೆತ್ತಗಿರೋ ಸೀರೆಗಳು ಇಷ್ಟು ಆ ಮಡ್ಚಿದ್ರನ ಇಷ್ಟೇ ಇಷ್ಟ ಆಗ್ತದ ನೋಡ್ರಿ. ಇದ್ರ ಮ್ಯಾಗ ನಿಮ್ಗೆ ಈ ಸೀರೆ ಹೆಂಗೈತಿ ಗೊತ್ತಾಗ್ತದ. ಸೊ ಈ ತರ ಅದ್ರೊಳಗ ಇದೊಂದು ಕ್ವಾಲಿಟಿ ಐತಿ ನೋಡ್ರಿ, ಈ ತರ ಕಲರ್ ಐತಿ. ಇದು ಕಲರ್ ಚೆನ್ನಾಗೈತ್ರಿ ಫ್ರೆಂಡ್ಸ. ಬಟ್ ಯಾರಿಗಾದ್ರು ಬೇಕಿತ್ತಪ್ಪ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತೈತಿ, ಕಾಂಟ್ಯಾಕ್ಟ್ ಮಾಡ್ರಿ. ಸೀರೆ ಅಂತೂ ಎಕ್ದಮ್ ಬೆಸ್ಟ್ ಅದಾವ್ರಿ. ಜಸ್ಟ್ ಇವಾಗ ಎರಡು ಪೀಸ್ ತರ್ಸಿನಿ. ಈ ಸೀರೆ ಉಳೋ ಅದೃಷ್ಟವಂತ ಹೆಣ್ಮಕ್ಳು ಯಾರಾದಾರೋ ಗೊತ್ತಿಲ್ಲ. ಹಾಗೇನೆ ಈ ಸೀರೆಗಳು ನೋಡ್ರಿ ಫ್ರೆಂಡ್ಸ್, ಇದು ಅಂತೂ ಒಂಥರ ಆಫರ್ ರೇಟ್, ಬಂಪರ್ ರೇಟ್ ಅಂತಾನೆ ಹೇಳ್ಬೋದ. ಇಡೀ ಸೀರೆ ಎಲ್ಲ ಈ ತರ ಬರ್ತೈತಿ ನೋಡ್ರಿ, ಈ ತರ ಫುಲ್ ಸೀರೆ ಇದೇ ತರ ಬರ್ತೈತಿ. ಇದೇನ್ ಕ್ಯಾಟ್ಲಾಗ್ ಐತಲ್ಲ ಅದೇ ತರದ ಸೀರೆ ಇದು ನೋಡ್ರಿ. ಸೀರೆನೂ ಕೂಡ ಅಷ್ಟೇ, ನಾನು ನಿಮ್ಗೆ ಇಲ್ಲಿದಿಲ್ಲೇ ಮಡಿಸಿ ತೋರಿಸ್ತೀನಿ ಎಷ್ಟು ಚಂದ ಅದ ಐತೆ ಅಂತೇಳಿ ನೋಡ್ರಿ. ಇಷ್ಟು ಮೆತ್ತಗ ಮಡಚಿದ್ರೆ ಈ ತರ ಆಗ್ತೈತಿ. ಉಟ್ಟ ಮ್ಯಾಗ ನಿಮ್ ಮೈ ಮ್ಯಾಗ ಹೆಂಗ್ ಕೊಟ್ಟಿರ್ತದ ಅಂತೇಳಿ ನಿಮ್ಗೊಂದು ಐಡಿಯಾ ಬರ್ತದ ಅಂತ ಅನ್ಕೊಂಡಿನಿ. ಇಷ್ಟು ಮಡಚಿದ್ರು ಸೀರೆ ಇದು ಆಗ್ಲಿಲ್ರಿ, ಈ ಹಿಂಗ ಮುದ್ದಿ ಮುದ್ದಿ ಆಗ್ಲಿಲ್ಲ. ನಿಮ್ಮಿದ್ರಿ ನಾನು ಮತ್ತೊಂದ್ ಸರಿ ತೋರಿಸ್ತೀನಿ. ಇಷ್ಟು ಬಿಗಿತ್ನ್ಯಾಗ ಟೈಟಾಗಿ ಮಡಚಿ ನೋಡ್ರಿ. ಮತ್ತ್ ಇದು ಮಾಡ್ತೀನಿ. ಸೀರೆ ನಿಮ್ಗ ಹೆಂಗ ತೋರ್ಸಾಕತ್ತೀನಿ ಹಂಗೆ ಕಾಣಿಸ್ತೈತಿ, ಮೆತ್ತಗ ಮುದ್ದಿ ಏನೂ ಆಗಿಲ್ಲ ನೋಡ್ರಿ. ಈ ತರ ರಿಚ್ ಬಾರ್ಡರ್ ಬರ್ತೈತಿ. ಇದು ಫ್ಯಾನ್ಸಿ ಸೀರೆ ಒಳಗ್ ಬರ್ತೈತ್ರಿ. ಅಷ್ಟು ಮೆತ್ತಗೈತಿ ಸೀರೆ ಅಂತೂ, ಅಷ್ಟು ಮೆತ್ತಗ ನೀವು ವಾಶ್ ಮಾಡಿ ಮನ್ಯಾಗ ವಾಶ್ ಮಾಡಿ ನೀವು ವೇರ್ ಮಾಡ್ಬೋದು. ಸೊ ಈ ತರ ಬರ್ತೈತಿ ನೋಡ್ರಿ.
ಇದನ್ನ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದ್ರೊಳಗ ಕಲರ್ಸ್ ಅದಾವ್ರಿ. ಇವು ಎರಡು ಸೀರೆ ಎರಡು ಸೀರೆ ತಗೋಬೇಕು ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಆಫರ್ ರೇಟ್ ನೊಳಗೆ ಕೊಡಾಕತ್ತೀನಿ. ಸಿಕ್ಕಾಪಟ್ಟೆ ಕಡಿಮೆ ರೇಟ ಮತ್ ಒಳ್ಳೆ ಕ್ವಾಲಿಟಿ ರೇಟ್ ಅಂತಾನೆ ಹೇಳ್ಬೋದು. ಸೀರೆ ನೋಡ್ರಿ ಯಾವ ತರ ಐತಿ. ನಿಮ್ಗ ಮೇಲ್ಗಡೆ ಸಣ್ಣ ಬಾರ್ಡರ್ ಬರ್ತೈತಿ, ಕೆಳಗಡೆ ಈ ತರ ದೊಡ್ಡ ಬಾರ್ಡರ್, ಅಪೋಸಿಟ್ ಬಾರ್ಡರ್ ಬರ್ತೈತಿ ನೋಡ್ರಿ. ಈ ತರ ದೊಡ್ಡ ಬಾರ್ಡರ್, ಅಪೋಸಿಟ್ ಬಾರ್ಡರ್ ಬರ್ತೈತಿ. ಹಂಗನೆ ಈ ತರ ನಿಮ್ಗ ಸೆರಗ್ ಬರ್ತೈತಿ. ಇದು ಸೆರಗ್ರಿ ನೋಡಿದ್ರಲ್ಲ, ತರ ಸೆರಗ. ಇದು ಬ್ಲೌಸ್ ಬರ್ತದ ಬಹುತೇಕ್ರಿ ಸೆರಗ. ಇದು ಬ್ಲೌಸ್ ರೀ ನೋಡ್ರಿ, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ. ಇಲ್ಲಿ ಬ್ಲೌಸ್ ಇದು ನಿಮ್ಗೆ ಕಾಣಿಸ್ತಾ ಐತಲ್ಲ, ಇದು ಬ್ಲೌಸ್, ಇದು ಸೆರಗ. ಸೀರೆ ನೋಡಿದ್ರಲ್ಲ ಯಾವ ತರ ಶೈನಿಂಗ್ ಐತೆ ಅಂತೇಳಿ. ಕಡಿಮೆ ರೇಟ್ದಾಗ ಎಕ್ದಮ್ offer rate offer rate offer rate ಪಟ್ ಅಂತೇಳಿ ನೀವು ಸ್ಕ್ರೀನ್ ಶಾಟ್ ತಕೋರಿ, ಸ್ಕ್ರೀನ್ ಶಾಟ್ ತಕೋರಿ. ಮಾತಾಡತ್ನಾಗ ಸ್ವಲ್ಪ ಸ್ಕ್ರೀನ್ ಶೂಟ ಸ್ಕ್ರೀನ್ ಶಾಟ್ ಅಂತ ಅಂತಿರ್ತೀನಿ, ಸ್ವಲ್ಪ ಎಡಬಿಡಂಗಿ ತರ ಮಾತಾಡ್ತೀನಿ ನಾನು, ಯಾಕಂದ್ರೆ ವಿಡಿಯೋ ಮಾಡೋದೊಂದು ಬರಾಟಿ, ಮಾತಾಡೋದೊಂದು ಬರಾಟಿ. ಹಾಗಾಗಿ ಸೊ ಈ ತರ ನೋಡ್ರಿ, ನಿಮ್ಗ ಕಮ್ಮಿ ರೇಟ್ನೊಳಗ ಸೀರೆ ಸಿಗಕತ್ತಾವ. ಎರಡ್ ಸೀರೆ ಕಡಿಮೆ ರೇಟ್ನೊಳಗ ಎರಡ್ ಸೀರೆ. ನೀವು ಯಾರಾದ್ರೂ ಈಗ ಹಬ್ಬಕ್ಕ, ಈಗ ದಸರಾ ಹಬ್ಬ ಅಷ್ಟೊತ್ತಿಗೆ ನಿಮ್ಗೆ ಸೀರೆ ಸಿಗಲ್ಲ, ಯಾಕಂದ್ರ ಕೊರಿಯರ್ಗೆ ಒಂದ್ ಐದಾರು ದಿನ ಟೈಮ್ ಆದ್ರೂ ಬೇಕಾ ಬೇಕಾ. ಸೊ ಹಾಗಾಗಿ ನೀವು ನಿಮ್ಮ ದೀಪಾವಳಿ ಟೈಮ್ದಾಗ ನಿಮ್ಮ ಮನೆ ವರ್ಕರ್ಸ್ ವರ್ಕರ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ ಅರ್ಶಿನ ಕುಂಕುಮ ಅಂತೇಳಿ, ಇಲ್ಲ ನಿಮ್ಮ ನಾದಿಂದರಿಗೆ, ನೆಗೆಂದಿರಿಗೆ, ನಿಮ್ಮ ಅತ್ತಿ, ನಿಮ್ಮ ತಾಯಿಂದಿರಿಗೆ, ಅಕ್ಕ ತಂಗಿಯಂದಿರಿಗೆ, ಯಾರಿಗಾದ್ರೂ ನೀವು ಉಡುಗೊರೆಗೆ ಕೊಡ್ತೀನಪ್ಪ, ನಿಮ್ಮ ಮನ್ಯಾಗ ಆ ಎಷ್ಟೊಂದು ಜನ ಇರ್ತಾರ, ನೀವು ಒಂದೇ ಇದ್ರೊಳಗ ತಗೋಬೇಕಂತ ಅನ್ಕೊಂಡ್ರು ಕೂಡ ನಿಮ್ಗ ನಾಲ್ಕು ಸೀರೆ ಅವೈಲೇಬಲ್ ಅದ ನೋಡ್ರಿ. ಕಮ್ಮಿ ರೇಟ್, ಎಕ್ದಮ್ ಕಡಿಮೆ ರೇಟ್. ನಿಮ್ಗ ಮೂರ್ ಸಾವಿರ ರೂಪಾಯಿದೊಳಗನೆ ನಿಮ್ಗ ಸೀರೆಗಳು ನಾಲ್ಕು ಸೀರೆ ಬಂದ್ಬಿಡ್ತಾವು. ಆರಾಮ್ ಅಗ್ದಿ ಕಡಿಮೆ ರೇಟ್ನೊಳಗ ನಾನು ನಿಮ್ಗೆ ಕೊಡಾಕತ್ತೀನಿ. ಸೀರೆ ಅಂತರೂ ನಿಮ್ಗೆ ಈ ಈ ರೇಟಿಗೆ ಆ ಅಡ್ಡಿ ಇಲ್ಲ ನೋಡ್ರಿ. ಯಾಕಂದ್ರೆ ನಾನೇ ಹೆಣ್ಮಗಳಾಗಿ ನಿಮ್ಗೆ ಹೇಳ್ತೀನಿ, ಸೀರೆ ಎಷ್ಟು ಮೆತ್ತಗೈತಿ, ಇಷ್ಟು ನಿಮ್ಗೆ ಓಪನ್ ಮಾಡಿದ್ರು ಕೂಡ ನೋಡ್ರಿ ಇಷ್ಟೇ ಇಷ್ಟು ಮಾಡಿ ಮಡಿಕೆ ಆಗ್ಬಿಡ್ತೈತಿ. ಚಂದ ಅದಾವ, ಮೆತ್ತಗದಾವು. ಈಗ ರೇಟ್ ಹೇಳ್ಬಿಡ್ತೀನಿ, ಸುಮ್ಮನೆ ಯಾಕೆ ನಿಮ್ಗೆ ಕಾಯಿಸೋದು. ಇವು ಸಾವಿರದ ಐದ್ನೂರು ರೂಪಾಯಿಗೆ ಎರಡು ಸೀರೆ ನೋಡ್ರಿ. Offer rate offer rate offer rate ಸಾವಿರದ ಐದ್ನೂರು ರೂಪಾಯಿಗೆ ಈ ತರ ಮಸ್ತ್ ನೋಡ್ರಿ. ಶೈನಿಂಗ್ ಅಂತೂ ಹೆಂಗೈತಿ ನೋಡ್ರಿ. ಇಷ್ಟು ಕಡಿಮೆ ರೇಟಿಗೆ ಆ ಒಳ್ಳೆ ಕ್ವಾಲಿಟಿ ಸೀರೆಗಳು ನಿಮ್ಗೆ ಸಿಗ್ತಾವ, ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆರಾಮ್ ಸರಿ ಬೈ ಮಾಡ್ರಿ. ಇನ್ನೊಂದು ಯಾವುದೇ ನೀವು ಮೋಸ ಹಂಗ ಹಿಂಗ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಾನ್ ಮಾಡಾಕತ್ತಿ ಆಲ್ರೆಡಿ ಇವಾಗ ಐದು ವರ್ಷ ರನ್ನಿಂಗ್ ಆಗ್ತಾ ಐತಿ ಯೂಟ್ಯೂಬ್ ಚಾನಲ್ ಮಾಡಿ. ನಿಮ್ಗ ಇದೇ ತರ ನೋಡ್ರಿ ಫ್ರೆಂಡ್ಸ್, ಕಾಣಿಸ್ತಾ ಐತ್ಲಾ, ಫುಲ್ ಸೀರೆ ಎಲ್ಲ ಇದೇ ತರ ವರ್ಕ್ ಬರ್ತೈತಿ. ಇದ್ರೊಳಗ ಇಷ್ಟು ಕಲರ್ಸ್ ಅದ ನೋಡ್ರಿ. ಇದು ಕಲರ್ಸ್ ಅಂತೂ ಎಕ್ದಮ್ ಅದು ಯಾವ ಕಲರ್ ಅನ್ಸುತ್ತೆ ನನಗೆ ಹೇಳಕ್ ಬರಂಗಿಲ್ಲ ಆಗೈತಿ. ನಾನು ಮೊದ್ಲ ಕಲರ್ದಾಗ ವೀಕ್. ಬಾರ್ಡರ್ ನೋಡ್ರಿ, ಈ ತರ ಟೆಂಪಲ್ ಬಾರ್ಡರ್ ತರ ಎಷ್ಟ್ ಚೆನ್ನಾಗೈತಿ. ಸೊ ಈ ತರ ಒಂದೈತಿ. ಇದ್ರೊಳಗ ಕಲರ್ಸ್ ನಿಮ್ಗೆ ತೋರಿಸ್ತೀನಿ ಪಟ್ ಅಂತೇಳಿ. ನೀವು ವಾಟ್ಸಪ್ ಕಾಲ್ ಮಾಡ್ರಿ, ವಿಡಿಯೋ ಕಾಲ್ ಮಾಡ್ರಿ. ಈ ಸೀರೆನೂ ಕೂಡ ಅಷ್ಟೇ ಚಂದ ಐತಿ ನೋಡ್ರಿ ಫ್ರೆಂಡ್ಸ್. ಈಗೆಲ್ಲ ಟ್ರೆಂಡಿಂಗ್ ಕಲರ್ ಸೀರೆಗಳು ಇವೆಲ್ಲ ನೋಡ್ರಿ. ಸಖತ್ ಅಂದ್ರ ಸಖತ್ ಮೆತ್ತಗದವ್ರಿ ಸೀರೆ ಅಂತ್ರುನು. ಸೊ ಇದ್ರೊಳಗಂತೂ ಇದನ್ನು ಟ್ರೆಡಿಷನಲ್ ಲುಕ್ ನೊಳಗ ಭಾರಿ ಐತ್ರಿ. ಇದು ಅಂತೂ ಕಲರ್ ನಂಗೆ ಭಾಳ ಇಷ್ಟ ಆಯ್ತು. ಈ ಕಲರ್ ನನ್ನ ಹತ್ರ ಭಾಳ ಇದಾವ. ಯೆಲ್ಲೋ ಕಲರ್ಗೆ ಇದು ರೀ ಗ್ರೀನ್ ಕಲರ್ ಕಾಂಬಿನೇಷನ್ ಬಂದೈತಿ ನೋಡ್ರಿ. ಎಷ್ಟು ಲುಕ್ ಐತಂದ್ರ ಈ ಸೀರೆ ಡೈರೆಕ್ಟ್ ನೋಡಿದ್ರೆ ಇದ್ರ ಲುಕ್ ಗೊತ್ತಾಗ್ತದ. ನೀವು ಎರಡು ಸೀರೆ ತಗೊಂಡ್ರೆ ನಿಮ್ಗೂ ವರ್ತ್ ಆಗ್ತದ, ನನಗೂ ಪರವಾಗಿಲ್ಲ. ಹಾಗಾಗಿ ನೋಡ್ರಿ ಮಸ್ತ್ ಐತ್ರಿ ಫ್ರೀ ಸೀರೆ ಅಂತೂ. ನಮ್ ತರ ದಪ್ಪ ಇದ್ದವರು ಕೂಡ ಉಟ್ಕೊಂಡ್ರು ಮೆತ್ತಗ ಕುಂದಿರ್ತಾವ ಮೈಯಾಗ, ಸ್ವಲ್ಪ ಸ್ಲಿಮ್ ಆಗಿ ಕಾಣ್ಬೋದು. ಸೊ ಈ ತರದ್ರೊಳಗ ಇದು ಒಂದ್ ಕಲರ್ ಐತ್ ನೋಡ್ರಿ ಫ್ರೆಂಡ್ಸ್. ಒಂದ್ ಕಲರ್ ಅಂತ ಆಗೈತೆ, ಸೇಲ್ ಆಗೈತೆ ಅಂತ ನಾನು ನಿಮ್ಗೆ ಹೇಳಿದ್ನೆ. ಸೊ ನೋಡ್ರಿ ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರಿ ಇದು. ಸ್ಟೋನ್ ವರ್ಕ್ ಅಂದ್ರೂ ಸಖತ್ತಾಗಿ ಕಾಣಿಸ್ತೈತಿ, ನೋಡ್ತಿರ್ಬೋದು ನೀವ. ನೋಡ್ರಿ ಇಲ್ಲೇ ಇಷ್ಟೇ ಇಷ್ಟೇ ಸೀರೆದೊಳಗನೆ ಇಷ್ಟು ವರ್ಕ್ ಅಷ್ಟು ಮಿಂಚತೈತಿ. ಪಾರ್ಟಿ ವೇರ್ ಸಾರಿ ಸಖತ್ ಅಂದ್ರ ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ್. ಎಕ್ದಮ ಇದು ರಿಚ್ ಫೀಲ್ ಕೊಡ್ತೈತಿ ನೋಡ್ರಿ ಇದೆಲ್ಲ ಸೆರಗಿಗೆ. ಫುಲ್ ಸೀರೆ ಎಲ್ಲಾನು ಕೂಡ ನಿಮ್ಗ ಇದೇ ತರ ಸ್ಟೋನ್ ವರ್ಕ್ ದಾಗ ಬರ್ತೈತಿ. ಸೊ ಈ ತರ ಬ್ಲೌಸ್ ಬರ್ತೈತಿ. ಮೊನ್ನೆ ವಿಡಿಯೋದಾಗ ನಾನು ಶೇರ್ ಮಾಡಿದ್ದೆ ಯಾವ ತರ ಮಿಂಚಕತೈತಿ ಸೀರೆನ ನಿಮ್ಗ ವಿಡಿಯೋದಾಗ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ನೀವು ಉಟ್ಕೊಂಡ್ರೆ ಇದು ಫುಲ್ ಸೀರೆ ಓಪನ್ ಮಾಡಿ ಉಟ್ಕೊಂಡ್ರ ಅನ್ಕೋರ್ ಇನ್ನ ಇನ್ನ ಮಸ್ತ್ ರಿಚ್ ಕೊಡ್ತೈತಿ. ಕಡಿಮೆ ರೇಟ್, ಎಕ್ದಮ್ ಕಡಿಮೆ ರೇಟ ನೋಡ್ರಿ. ಈ ತರ ಬ್ಲೌಸ್ ತಗೊಳಕ್ ಹೋದ್ರೆ ನಿಮ್ಗೆ ಎರಡ್ ನೂರು ಎರಡೂವರೆ ನೂರು ರೂಪಾಯಿ ತನಕ ನಿಮ್ಗೆ ಹೊರಗಡೆ ಬ್ಲೌಸ್ ಪೀಸಿಗೆನೆ ಐತಿ. ಬಟ್ ಈ ಸೀರೆ ಜೊತೆಗೆ ಈ ತರ ಕಾಂಬಿನೇಷನ್ ಒಳಗ ಬ್ಲೌಸ್ ಪೀಸ್ ಬಂದೈತಿ, ರನ್ನಿಂಗ್ ಬ್ಲೌಸ್ ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ್. ಅಡ್ಡಿ ಇಲ್ಲ, ನೀವಂತೂ ಕೂಡ ಆರಾಮಾಗಿ ನೀವು ಆರಾಮ್ ಸೀರೆಯಾಗಿ ನೀವು ಸೀರೆನ ತಗೋಬಹುದು, ಯಾವುದೇ ಮೋಸ ಇಲ್ಲ. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಕೆಲವರು ಟೈಮ್ ಪಾಸಿಗೆ ಹಚ್ಚಕತ್ರಿ. ಇವತ್ತಂತೂ ಫುಲ್ ಸಿಟ್ಟು ಬಂದ್ಬಿಟ್ಟಿತ್ತು ನನಗಂತೂ. ಫೋನ್ ನಾವು ಶಾರ್ಟ್ಸ್ ವಿಡಿಯೋದಾಗ ಅದೆಲ್ಲಾನು ಕೂಡ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಸೀರೆ ಸಂಬಂಧ. ನಾವೇನ್ ಸೋಷಿಯಲ್ ಮೀಡಿಯಾದ ನಂಬರ್ ಹಾಕಿ ಅಂದ್ರೆ ಫಾಲ್ತು ಟೈಮ್ ಪಾಸ್ ಮಾಡಕ್ ಕುಂತಿರಂಗಿಲ್ಲ. ಡೈರೆಕ್ಟ್ ಸೀರೆ ಬೇಕಾಗಿತ್ತಂತಂದ್ರೂ ಕೂಡ ಡೈರೆಕ್ಟ್ ಆಗಿ ಹಚ್ಚಿ ಎಷ್ಟು ಏನು ರೇಟ ಯಾವ ತರ ಬೇಕು ಅದನ್ನ ಮಾತಾಡ್ಬೇಕು. ಇರ್ಲಿಕ್ಕಂದ್ರ ನಿಮ್ ವಿಡಿಯೋ ನೋಡ್ತೀರಿ, ಆರಾಮದಿರಿ, ನಾವು ನಿಮ್ಮ ಹ್ಮ್ ಏನಂತಂದ್ರ ನಿಮ್ಮನ್ನ ಇಷ್ಟಪಡ್ತೀರಿ ಸಿಸ್ಟರ್, ನಿಮ್ಮ ಫ್ಯಾಮಿಲಿ ಇಷ್ಟ ರೀ, ನಿಮ್ಮ ವಿಡಿಯೋಗಳು ಇಷ್ಟ ರೀ ಅಂತಂದ್ರೆ ಅದೊಂದು ಮಾತು ಬೇರೆ. ಅದನ್ ಬಿಟ್ಟು ಸುಮ್ಮನೆ ನಂಬರು ಈಗ ಸುಮ್ ಸುಮ್ಮನೆ ಫೋನ್ ನಮ್ ಫೋನ್ದಾಗ ಯಾರ ನಂಬರು ಇರಂಗಿಲ್ಲ, ಅದು ಬೇಕಾದವರು ಇಲ್ಲ ನಾವಾಗಿ ಡಯಲ್ ಮಾಡಿದ್ರೆ ಅಷ್ಟೇ ನಂಬರು ಮೊಬೈಲ್ದಾಗ ಬರ್ತೈತಿ. ಆ ನಂಬರ್ ಹಚ್ಚೋದು, ಹುಡುಗರ ಕೈಯಾಗ ಕೊಡೋದು, ಸುಮ್ಮನೆ ಹಲ್ ಕಿಸಿಯೋದು, ಆ ಮಾತ್ ನಾ ಹಲೋ ಹಲೋ ಅಂತಂದ್ರು ಕೂಡ ಹಿಂದಿಂದ ಹಲ್ ಕಿಸಿಯೋದು, ಮಕ್ಳ ಕೈಯಾಗ ಕೊಡೋದು, ಯಾರ್ಯಾರ್ದು ಆಜು ಬಾಜುಕ್ದವ್ರಿಗೆ ಇದ್ದರ ಕೈಯಾಗ ಕೊಡೋದು, ನಾಲ್ಕೈದು ಮಂದಿ ಕುಂತು ಫೋನ್ ಹಚ್ಚೋದು, ಯಾಕೆ ಮಾಡ್ತೀರಿ ಈ ಥರ ಎಲ್ಲಾನು ಕೂಡ? ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇರಂಗಿಲ್ಲೇನು? ಆ ಯಾಕೆ ಮಾಡ್ತೀರಿ? ನಾವು ಸೋಷಿಯಲ್ ಮೀಡಿಯಾದಾಗ ನಮ್ದು ಒಂದೇನೋ ಒಂದು ಹೊಟ್ಟಿಪಾಡು ಅಂತೇಳಿ ನಾವು ನಂಬರ್ ಹಾಕಿರ್ತೀವಿ. ಬೇಕಾದ್ರೆ ಸೀರೆ ಬೇಕಾಗಿದ್ರೆ ಅಷ್ಟೇ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲ ನಮ್ಮ ವಿಡಿಯೋ ನೋಡ್ತೀರ ಅಂತಂದ್ರೆ ಒಂದು ಎರಡು ಮಾತು ನಮ್ಗೆ ಎಲ್ಲ ಇದ್ದಿದ್ದ ಕೆಲಸ ಬಾಜಿಕಿಟ್ಟು ನಾವು ಮಾತಾಡ್ತೀವಿ. ಅಂದ್ರೆ ಅದನ್ನ ಬಿಟ್ಟು ಸುಮ್ಮನೆ ಈ ಥರ ಎಲ್ಲ ನಮ್ಗೆ ಟೈಮ್ ಪಾಸ್ ಮಾಡಕ್ ಹೋಗ್ಬೇಡ್ರಿ. ನಾನು ನಂಬರ್ ಬ್ಲಾಕ್ ಮಾಡ್ಬಿಡ್ತೀನಿ, ಇಲ್ಲ ಅಂತ ಅನ್ನಂಗಿಲ್ಲ. ಬಟ್ ಅಂದ್ರೂ ಕೂಡ ಆ ಥರ ಮಾ ಮನಸ್ಥಿತಿ ಇರೋರು ಕೂಡ ಇರ್ತಾರೆ ನೋಡ್ರಿ. ನಂಬರ್ ಸಿಕ್ಬಿಟ್ರೇನೆ ಸುಮ್ ಸುಮ್ಮನೆ ಏನೇನೋ ಏನೇನೋ ಈ ಥರ ಎಲ್ಲ ಫಾಲ್ತು ಎಲ್ಲ ಮಾತಾಡ್ಕೋಂತ ಮಕ್ಳ ಕೈಯಾಗೆಲ್ಲ ಆ ಥರ ಎಲ್ಲ ಫೋನ್ ಕೊಟ್ಟು ಸುಮ್ಮನೆ ಮಾತಾಡ್ಬೇಕು ಎರಡು ಮಾತ. ಹಲ್ ಕಿಸೋದು, ಹಿಂದ ಹಿಂದೆ ಒಂದ್ ಎರಡು ಮೂರು ಗಂಡ್ಮಕ್ಳು, ಯಾರು ಹೆಣ್ಮಕ್ಳದ್ದು ಮಧ್ಯಾಹ್ನ ಹತ್ರ ನಂಗೆ ಇಷ್ಟು ತಲೆ ನೋವು ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಅಷ್ಟು ತಲೆ ನೋವು ಆಗ್ಬಿಟ್ಟಿತ್ತು. ಬಟ್ ಅದೆಲ್ಲ ಸೋಷಿಯಲ್ ಮೀಡಿಯಾದಾಗ ಕಾಮನ್ ಅಂತ ನೀವು ಅನ್ಕೋಬಹುದು. ಬಟ್ ಆದ್ರೆ ನಮ್ಗೆ ಅದನ್ನ ಫೇಸ್ ಮಾಡೋಕ ನಮ್ದ ಇಪ್ಪತ್ತೆಂಟು ತಲೆಯಾಗ ಹುಳ ಇದಾವ, ನಮ್ಮವ ರಗಡ್ ಅದಾವು. ಅದ್ರೊಳಗ ಮತ್ತೆ ಇಂಥದೆಲ್ಲ ಆಗನ ನಮ್ಗೆ ಮತ್ತಿಟ್ಟು ಒಂದ್ ಸ್ವಲ್ಪ ತಲೆಗೆ ತಲೆನೋವು ಆದಂಗೆ ಆಗ್ಬಿಡ್ತೈತಿ. ಹಾಗಾಗಿ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಂಬರ್ ಸಿಕ್ತಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಖಂಡಿತವಾಗ್ಲೂ ಕೂಡ ನೀವು ದಯವಿಟ್ಟು ಎರಡು ಮಾತು ಮಾತಾಡ್ರಿ. ಸೀರೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ರಿ. ಆದ್ರೆ ಆ ಥರ ಮನಸ್ಥಿತಿ ಇರೋರು, ಆ ಆ ಥರ ಮಾಡ್ದವ್ರು ಯಾರಾದ್ರೂ ಈ ವಿಡಿಯೋ ನೋಡಕತ್ತಿ ಇದು ಮಾಡಕತ್ತಿದ್ರ ನಾ ಕೈ ಮುಗಿದು ಹೇಳ್ತೀನಿ, ನಾವು ನಿಮ್ಮ ಮನೆ ಹೆಣ್ಮಕ್ಳಿದ್ದಂಗ ನಿಮ್ಮ ಅಕ್ ನಿಮ್ಮ ಅಕ್ಕರ ಅನ್ಕೋರಿ, ತಂಗಿಯರ್ ಅನ್ಕೋರಿ, ನಿಮ್ಮ ತಾಯರ್ ಅನ್ಕೋರಿ, ನಿಮ್ಮ ಬಂಧು ಬಳಗರ ಅಂತ ಅನ್ಕೋರಿ, ನಿಮ್ಮ ಕುಟುಂಬದಾಗ ನಾನು ಒಬ್ಬಾಕಿ ಹೆಣ್ಮಗಳು ಅಂತ ಅನ್ಕೋರಿ. ನನಗ ನನಗೂ ಜವಾಬ್ದಾರಿ ಐತಿ, ಹಾಗಾಗಿ ನಾನು ಇದನ್ನ ಮಾಡಕತ್ತೀನಿ. ನಾನು ಇಷ್ಟು ದಿನ ನಾನು ನಾಲ್ಕು ವರ್ಷ ಐದನೇ ವರ್ಷ ರನ್ನಿಂಗ್ ಆದ್ರೂ ಕೂಡ ನಾನು ನಂಬರ್ ಹಾಕಿರ್ಲಿಲ್ಲ, ಪರ್ಸನಲ್ ನಂಬರ್. ಬೇಡಪ್ಪ ನಾ ಯೂಟ್ಯೂಬ್ ಮಾಡ್ತೀನಿ ಸಾಕು, ಅದ್ರಾಗ ಎಷ್ಟು ಬರುತ್ತೋ ತಿಂಗಳಿಗೆ ಎರಡು ತಿಂಗಳಿಗೆ ಅಂತ ಸಮಾಧಾನ ಮಾಡ್ಕೊಂಡಿದ್ದೆ. ಬಟ್ ಏನೋ ಒಂದು ದೇವರ ಆಶೀರ್ವಾದ ಇದನ್ನ ಮಾಡ್ಬೇಕನ್ನೋದು ಒಂದು ತಲೆಗೆ ಬಂದೈತಿ, ಏನೋ ಒಂದು ಸ್ಮೂತಾಗಿ ನಡ್ದೈತಿ. ನನಗೂ ಅದರಿಂದ ಒಂದು ಹತ್ತು ರೂಪಾಯಿ ಹುಟ್ಟಾಕತ್ತೈತಿ. ನಾನು ಹಂಗೆ ಅಂತೇಳಿ ಅದು ನಂಬರ್ ಹಾಕ್ಬೇಕಾಗಿರುವಂಥ ಒಂದು ಸಿಚುವೇಶನ್, ಹಾಗಾಗಿ ನಾನು ನಂಬರ್ ಹಾಕಿನೇ ಹೊರತು ನನಗೇನು ಟೈಮ್ ಹೋಲಾರ್ದಕ್ಕ ಸುಮ್ಮನೆ ಈ ಥರದ್ದೆಲ್ಲ ನಾನು ಕೆಲವು ಹೆಣ್ಮಕ್ಳು ಟೈಮ್ ಪಾಸಿಂಗ್ ಮಾಡ್ತಾ ಇರ್ತಾರ, ಗಂಡ್ಮಕ್ಳು ಮಾಡಾಕತ್ತಾರ. ಮಧ್ಯಾಹ್ನ ಅಂತೂ ಮಗನು ಒಂದು ಕೂಸಿನ ಕೈಯಾಗ ಕೊಟ್ಟಾರ ಫೋನ್ ಡಯಲ್ ಮಾಡಿ. ಮತ್ತು ನಮ್ಮ ಯಜಮಾನ್ರಿದ್ರು ಮಧ್ಯಾಹ್ನ ಊಟಕ್ಕೆ ಬಂದಿದ್ರು, ಮತ್ತು ಅವ್ರಿಗೆ ಹೇಳೋಣ ನಮ್ಮ ಯಜಮಾನ್ರು ಮೊಬೈಲ್ನಿಂದ ಕಾಂಟ್ಯಾಕ್ಟ್ ಮಾಡಿ ಹಚ್ಚಿದ್ರು. ಇಲ್ರಿ ಮೊಬೈಲ್ದಾಗ ನಂಬರ್ ಐತ್ರಿ, ಅದಕ್ಕಂತ ಯಾರ್ದಂತ ಕೇಳಕ್ಕೆ ಹಚ್ಚಿದ್ರು, ಇದು ಯಾವ ಊರಿಗೆ ಬಂದೈತ್ರಿ ಏನಂತಂದು ಕೇಳಿದ್ರು. ಅದೇ ಟೈಮಿಗೆ ಯಜಮಾನ್ರು ಬಂದರು, ಕೇಳಿದೆ, ಅವರು ಮಾತಾಡಿದ್ರು. ಇಲ್ಲಿ ತಗೋರ್ ಹಚ್ಚಂಗಿಲ್ ತಗೋರ್, ನಮ್ಮ ಯಜಮಾನ್ರು ಬೈದ್ರಿ, ಯಾಕೆ ಹಚ್ತೀರಿ ನೀವು, ಬೇಕಿದ್ರೆ ಸೀರೆ ಇದು ಮಾಡ್ರಿ, ಇಲ್ಲಿಕಂದ್ರೆ ಹಚ್ಚಕ್ ಹೋಗ್ಬೇಡ್ರಿ ನೀವು ಫಾಲ್ತು ಅಂತ ನಮ್ಮ ಯಜಮಾನ್ರು ಬೈಯನ. ಆವಾಗ ಅವರು ಒಳ್ಳಿ ಸಾರಿ ಅಂತೇಳಿ ಕೇಳಿದ ಮೆಸೇಜು ಐತಿ. ಬಟ್ ಅವ್ರು ಮಾಡ್ಯಾರಂತ ನಾ ಮಾಡಕ್ ಹೋಗಂಗಿಲ್ಲ. ಯಾಕಪ್ಪ ಅಂತಂದ್ರ ಯಾರಿಗೇ ಆಗಲಕ್ಕ ಒಂದು ಸೇಫ್ಟಿ ಅನ್ನೋದು ಇರ್ತೈತಿ. ಸೊ ಆ ಕಾರಣಕ್ಕಾಗಿ ನಾನು ಸೇಫ್ಟಿ ಇದನ್ನ ನೋಡ್ಕೊಂಡೆ ನಾ ಮಾಡಾಕತ್ತೀನಿ. ಯಾರಾದ್ರೂ ಫೋಟೋ ಕಳ್ಸಿದ್ರು ಪ್ರೈಸ್ ಕೇಳಿದ್ರು ಅಂದ್ರೆ ನಾನು ರಗಡ್ ರಿಪ್ಲೈ ಕೊಡ್ತೀನಿ. Hi bye good morning good afternoon ಅದು ಅವ್ರವ್ರ ಪ್ರೀತಿಗೆ ಮಾಡ್ತಿರ್ತಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಸುಮ್ ಸುಮ್ಮನೆ ನನಗೆ ಆ ಥರ ತೊಂದರೆ ಕೊಡೋಕತ್ರ ನನಗೂ ಒಂದು ಜವಾಬ್ದಾರಿ ಐತಲ್ಲ, ಎಲ್ಲನೂ ಫೇಸ್ ಮಾಡ್ತಿರ್ತೀವಿ ಹೆಣ್ಮಕ್ಳು ಅಂತಂದ್ರೆ ಖಾಲಿ ಇದು ಮಾಡ್ತಿರಂಗಿಲ್ಲ. ಸೊ ಆ ಕಾರಣಕ್ಕಾಗಿ ಹೇಳ್ತೀನಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಪಟ್ ಅಂತೇಳಿ ನಂಬರ್ ಬೇಕಂತಂದ್ರೆ ನೀವು ಕಾಲ್ ಮಾಡ್ರಿ, ನಿಮ್ಮ ಪ್ರೀತಿಯಿಂದ ನೋಡ್ತಿರ್ತೀವಿ, ಮಾತಾಡ್ಬೇಕಂತ ಅನಿಸ್ತಿರ್ತೈತಿ. ನಾನು ಎಲ್ಲ ಯೂಟ್ಯೂಬರ್ಸ್ಗಳಿಗೆ ಅದೇ ಥರ ಅನ್ಕೋತೀನಿ, ಇವ್ರ ನಂಬರ್ ಸಿಕ್ಕರೆ ಮಾತಾಡ್ಬೇಕಲ್ಲ ಒಂದೆರಡು ಮಾತುಗಳು ಖುಷಿಯಿಂದ ಅಂತ ಅನ್ಕೋತೀನಿ. ಬಟ್ ನನ್ನ ಥರನೇ ಭಾವನೆ ಇಟ್ಕೊಂಡಿರೋರು ಇರ್ತಾರೆ, ಹಾಗಾಗಿ ಅವ್ರಿಗೆ ಹೇಳ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಸುಮ್ ಸುಮ್ಮನೆ ಮಾಡಿ ನಮ್ಗೆ ಡಿಸ್ಟರ್ಬ್ ಮಾಡ್ತಿರ್ತಾರಲ್ಲ ಅವ್ರಿಗಷ್ಟೇ ಮಾತು ಹೇಳ್ತೀನಿ. ಯಾರಾದ್ರೂ ಮಾತಾಡಂಗಿದ್ರೆ ಹಚ್ಚಿರ್ತೀರಿ, ನಾನು ಫ್ರೀ ಇರ್ತೇನಪ್ಪ ಅಂದ್ರೆ ನನಗೆ ಒಳ್ಳೆ ಹಚ್ಚಕ್ಕೆ ನಾನು ಬ್ಯಾಲೆನ್ಸ್ ಹಾಕಿಲ್ಲ, ನಾನು ಆ ಮೊಬೈಲಿಂದ ಈ ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡು ನಂದು ಮೇನ್ ಚಾನಲ್ ಏನೈತಲ್ಲ ಅದ್ರೊಳಗೆ ಏನು ಬ್ಯಾಲೆನ್ಸ್ ಹಾಕಿರ್ತೀನಿ ಆ ಕಾರ್ಡಿಗೆ ಪರ್ಸನಲ್ ನಂಬರಿಂದ ನನ್ನ ಡಾಟಾನ ಆ ಫೋನಿಗೆ ಶೇರ್ ಮಾಡಿಕೊಂಡು just WhatsApp WhatsApp call, video call, voice call ಇದು ಇರ್ತೈತಿ. ಯಾರಾದರೂ ವಾಟ್ಸಪ್ದಾಗ ಹಾಯ್ ಬಾಯ್ ಮಾಡಿದ್ರೆ ನನಗೆ ಅವರು ಸಾದಾ ಕಾಲ್ ಮಾಡಿದ್ರು ನಾನು ಅವ್ರಿಗೆ ವಾಟ್ಸಪ್ ಕಾಲ್ ಮಾಡ್ತೀನಿ, ಮಾತಾಡ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈ ಥರ ಎಲ್ಲ ನಂದು ನನ್ನಂದು ನನಗೆ ರಗಡೆ ಆಗೈತಿ. ಎಲ್ಲರಿಗೂ ಇರ್ತಾವ ಕಷ್ಟಗಳು, ಇರಂಗಿಲ್ಲ ಅಂತ ನಾ ಯಾವತ್ತೂ ಯಾರಿಗೂ ಹೇಳಕ್ ಹೋಗಂಗಿಲ್ಲ. ಅವ್ರವ್ರದ್ದು ಅವ್ರವ್ರಿಗೆ ವಜ್ಜಿರ್ತೈತಿ. ಕೆಲವ್ರಿಗೆ ನೋಡೋರ್ ಕಣ್ಣಿಗೆ ನಮ್ದು ಏನಿಲ್ಲ ಅಂತ ಅನಿಸ್ತಿರ್ಬೋದು, ಬಟ್ ನಮ್ಮ ಮನಸ್ಸಿನೊಳಗ ನಮ್ಮ ಮನೆಯೊಳಗ ನಮ್ಮದೇ ಆದಂಥ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಿ ನಾವು ನಗುಮುಖದಿಂದ ವಿಡಿಯೋ ಮಾಡ್ತಿರ್ತೀವಿ. ಯಾಕಂದ್ರೆ ನಿಮ್ಮದೇ ಆದಂಥ ಒಂದು ಕ್ವಾಲಿಟಿ ಟೈಮನ್ನು ನೀವು ನಮಗೆ ಕೊಟ್ಟಿರ್ತೀರಿ, ನಮ್ಗೆ ಕೊಟ್ಟು ನೀವು ಒಂದು ಖುಷಿಯಿಂದ ನೋಡ್ತಿರ್ತೀರಿ. ಸೊ ಹಾಗಾಗಿ ನಮ್ಮದೇ ಗೋಳು, ನಮ್ದೇ ಹೇಳಿದ್ದ ಹೇಳೋದು, ಆ ಅದು ಆಡಿದ ಆಡಿ ಕಿಸ್ಬಾಯ್ದಾಸ ಅನ್ನಂಗೆ ಅದೇ ಹೇಳ್ಕೊತ ಕೂತ್ರು ಕೂಡ ಕೇಳೋರಿಗೆ ಬೇಜಾರಾಗ್ತೈತಿ. ನಿಮ್ಗೆ ಟೈಮ್ ವೇಸ್ಟ್ ಮಾಡಬಾರ್ದು, ನಿಮ್ಗೊಂದು ಎಂಟರ್ಟೈನ್ಮೆಂಟ್ ಕೊಡ್ಬೇಕು. ನಿಮ್ಗೂ ಒಂದು ಸೀರೆ ಕಲೆಕ್ಷನ್ಗಳು ತೋರಿಸಿರೋ ಹೊರಗಡೆ ಹೋಗೋರು ಇರಂಗಿಲ್ಲ, ನಮ್ಮ ಥರ ಮನ್ಯಾಗ ಅಡಿಟ್ ಆಗಿರುವಂಥ ಹೆಣ್ಮಕ್ಳು ಇರ್ತೀರಿ. ಸೊ ಅಂಥವ್ರಿಗೆ ಮನ್ಯಾಗ ಕೂತು ಈ ಥರ ನನ್ನ ನನ್ನ ನಾನೇನು ದೊಡ್ಡ ಶಾಪ್ ಓಪನ್ ಮಾಡಿಲ್ಲ, ನಾನು ಪುಟ್ಟದಾಗಿನೇ ಚಾಲು ಚಾಲು ಮಾಡ್ಕೊಂಡು ಮಾಡಿದ್ದೀನಿ. ಯಾಕಂದ್ರೆ ನಾನು ಯಾವತ್ತೂ ಕೂಡ ಒಮ್ಮೆ ನನ್ನ ಮೇಲಕ್ಕೆ ಬಂದಿಲ್ಲ. ಸ್ಟೆಪ್ ಸ್ಟೆಪ್ ಅದು ಹೆಂಗೆ ಮಕ್ಕಳು ತೆಪ್ಪೆಜ್ಜಿ ಇಟ್ಕೊಂಡು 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 ಒಮ್ಮೆ ನಡೆದು ಕಲಿತಾರ. ನಾನು ಇನ್ನೂ ಇನ್ನೂ ತೆಪ್ಪೆಜ್ಜಿ ಒಳಗನೆ ಈಗ ತಳಗಲಿ ನೆಲದಿಂದ ಈಗ ಸಣ್ಣಗೆ ಹೇಳಕತ್ತೀನಿ. ನಾನು ಇನ್ನೂ ಒಂದು ಹೆಜ್ಜೆನೂ ನಾ ಇಡಕತ್ತಿಲ್ಲ. ಈಗಿನ ತೆಪ್ಪೆಜ್ಜಿ ಇಡಕ್ಕೆ ನಾನು ಒಂದು ಹೆಜ್ಜೆ ಕಿತ್ತಿಡಕ್ಕೆ ಟ್ರೈ ಮಾಡತ್ತೀನಿ ಅಂತ ನಾ ಅನ್ಕೋತೀನಿ. ಸೊ ಹಾಗಾಗಿ ಯಾರಿಗಾದ್ರೂ ದೀಪಾವಳಿ ಹಬ್ಬಕ್ಕೆ ನಿಮ್ಮ ವರ್ಕರ್ಸ್ಗಳಿಗೆ, ನಿಮ್ಮ ಸ್ಟಾಫ್ಗಳಿಗೆ, ಇಲ್ಲ ನಿಮ್ಮ ಮನ್ಯಾಗ ಯಾರೋ ಏನೋ ಇರ್ತಾರ ಅವ್ರಿಗೆ ಒಂದು ಹತ್ತು ಸೀರೆ, ಒಂದು ಐದು ಸೀರೆ ಈ ಥರದ್ದು ಇದ್ರೂ ಕೂಡ ನೀವು ನನಗೆ ಖಂಡಿತವಾಗ್ಲೂ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಯಾವ ಥರದ್ರೊಳಗೆ ಬೇಕಲ್ಲ ಆ ಥರದ್ರೊಳಗೆ ಇರೋದ್ರೊಳಗನೆ ನಾನು ನಿಮ್ಗೆ ಮತ್ತೆ ಅದ್ರಾಗೂ ಒಂದು ಸ್ವಲ್ಪ ಕಡಿಮೆ ಅಮೌಂಟನ್ನು ಕೂಡ ಮಾಡಿ ನಾನು ನಿಮ್ಗೆ ಸೀರೆನ ತಲುಪಿಸುವಂಥ ಕೆಲಸ ಮಾಡ್ತೀನಿ. ದಯವಿಟ್ಟು ಯಾರೂ ಕೂಡ ಅನ್ಯತೆ ಭಾವಿಸ್ಬಾರ್ದು. ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ನಾನು ಕೂಡ ದೊಡ್ಡವಳಲ್ಲ, ನಾನು ಕೂಡ ವಯಸ್ಸಿನ ಸಣ್ಣಕಿನೇ ಅದೇನಿ. ಆದ್ರೆ ಕಷ್ಟಗಳು ವಯಸ್ಸಿಗೆ ಮೀರಿದ್ದು ಅನುಭವಿಸ್ತೀನಿ. ಆದರೂ ಅದರಿಂದ ಪಾಠ ಸಾಕಷ್ಟು ಕಲ್ತೀನಿ. ನನ್ನವರಿಂದನೇ ನಂಗೆ ಸಾಕಷ್ಟು ನೋವುಗಳಾಗಿ ಆಗಿದಾವ. ಒಂದು ಹೊತ್ತಿಗೆ ಅದನ್ನ ಹೇಳ್ಕೊಂಡ್ಬಿಟ್ಟಪ್ಪ ಅನ್ನೋದು ಭಾಳ ದಿನ ಯೂಟ್ಯೂಬ್ದಾಗ ಉಳಿತೈತಿ. ಆದ್ರೆ ಅದು ನೋವು ಕೊಟ್ಟವರು ಒಂದಿನ ಬದಲಾವಣೆ ಆಗ್ಬೋದು. ಸೊ ಹಾಗಾಗಿ ನಾಳೆ ಒಂದಿನ ಅವರು ಬದಲಾದ್ರೂ ಕೂಡ ಆ ವಿಡಿಯೋ ನೋಡಿ ಅವ್ರಿಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಯಾರ್ದು ಏನು ಶೇರ್ ಮಾಡ್ಕೊಳಕತ್ತಿಲ್ಲ. ನಂದು ಏನೈತಿ ನಾನು ಅಷ್ಟೇ, ನನಗೆ ಎಷ್ಟು ಬೇಕಲ್ಲ ಅಷ್ಟೇ ನಾನು ಶೇರ್ ಮಾಡ್ಕೋತೀನಿ. ನನ್ನ ನೋವು ನನಗೆ ರಗಡ, ನಿಮ್ಮ ನೋವು ನಿಮಗೆ ಹೆಚ್ಚಿರ್ತಾವು. ಹಾಗಾಗಿ ಎಲ್ಲರೂ ಮನುಷ್ಯರೇ, ಎಲ್ಲರೂ ಕೂಡ ಒಳ್ಳೇದಾಗಿ ಖುಷಿಯಾಗಿ ನೆಮ್ಮದಿಯಾಗಿನೇ ಜೀವನ ಮಾಡ್ಬೇಕಂತ ಬಗಸ್ತಾರ. ಸೊ ಹಾಗಾಗಿ ನೀವು ಖುಷಿಯಾಗಿರಿ, ನನಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಸೊ ಹಬ್ಬಕ್ಕೆ ಯಾರೆಲ್ಲ ಸೀರೆಗಳ ತಗೊಂಡಿದ್ದೀರಿ ಬೇರೆ ಕಡೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಾವಂತರೂ ದಸರಾ ಹಬ್ಬಕ್ಕೇನು ಸೀರೆ ಅದೇನೋ ಕೂಡ ಹೊಸದಾಗಿ ತಗೊಂಡಿಲ್ಲ, ಬಟ್ ನಮ್ಮ ಬ್ರದರ್ ಅವರು ಕೊಟ್ಟಿದಾರ. ನಮ್ಮ ಮಕ್ಳಿಗೂ ಸೀರೆ ಬಟ್ಟೆಗಳು ಗಿಫ್ಟ್ ಬಂದಿದಾವ, ನಾವು ಅವನ್ನೇ ವೇರ್ ಮಾಡ್ಕೊಂತೀವಿ. ಏನೋ ಒಂದು ಆಶೀರ್ವಾದ. ನಾವು ಯಾರಿಗಾದ್ರೂ ನಾವು ಕೆಟ್ಟದ್ ಬಗ್ಸಿದ್ರ ನಮ್ಗೆ ಕೆಟ್ಟದಾಗ್ತೈತಿ. ಅದನ್ನ ಬಿಟ್ರೆ ನಾವು ಎಲ್ಲಾ ರೀತಿಯಿಂದನೂ ಕೆಟ್ಟದ್ದು ಒಳ್ಳೇದ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೆಟ್ಟದ್ದು ಅನ್ಕೊ ನನ್ನ ಕೈಯಿಂದ ನಾನು ಮಾಡಿಲ್ಲ. ಆದಷ್ಟು ನಾವು ಒಳ್ಳೇದ್ ಯಾರಿಗೆ ಬಯಸೀನಿ ಅವರೇ ನನಗೆ ಕೆಟ್ಟದ್ ಮಾಡ್ಯಾರ, ಅವರೇ ನನಗೆ ಕೆಟ್ಟದ್ ಬಯಸಿದಾರ. ಇರ್ಲಿ, ದೇವ್ರನ್ನ ಒಬ್ಬ ವಿಧಾನ. ಸೊ ನಾನು ಭಾಳ ದೇವ್ರ ಮೇಲೆ ನಂಬಿಕೆ ಇಡ್ತೀನಿ ಅಂತ ಹೇಳ್ತೀನಿ. ನೋಡ್ರಿ, ಇಷ್ಟೇ ಸೀರೆ ವಿಡಿಯೋನ ಅಷ್ಟು ದೊಡ್ಡದಾಗಿ ನಾನು ಮಾಡಿಬಿಟ್ಟೆ, ಏನೋ ಒಂದು ನಾಲ್ಕು ಮಾತು ಮಾತಾಡ್ಬೇಕಂತ ಅನ್ಕೊಂಡು. ಸೊ ಹಾಗಾಗಿ ನೋಡ್ರಿ, ಎಷ್ಟೊತ್ತತಿ ನಾನು ಹಿಂಗೆ ಮಡ್ಚಿಟ್ಟಿನಿ ಅಂದ್ರೂ ಕೂಡ ಇನ್ನೂ ಸೀರೆ ಮುದ್ದೆ ಆಗಿಲ್ಲ, ಏನಾಗಿಲ್ಲ, ಸಖತ್ತೈತ್ರಿ ಫ್ರೆಂಡ್ಸ್ ಇದಂತ್ರು. ಸೊ ಸೂಪರ್ ಅಂದ್ರೆ ಸೂಪರ್ ರೀ ಇದು. ಅಪೋಸಿಟ್ ಮತ್ತು ಅಪೋಸಿಟ್ ಬಾರ್ಡ್ರ್ ಬಂದಿರುವಂಥ ಸೀರೆಗಳೆಲ್ಲ ಸಖತ್ ಲುಕ್ ಕೊಡ್ತಾವ. ನಾನು ನಿಮ್ಗೆ ನೋಡ್ರಿ ಇನ್ನೂ ಮಸ್ತ್ ಇದು ಬರ್ತದ್ರಿ ಇದು ಸೀರೆ. ಶೈನಿಂಗ್ ಅಂದ್ರೆ ಶೈನಿಂಗ್ ಐತಿ. ನಿಮ್ ವಿಡಿಯೋದಾಗ ವಿಡಿಯೋದಾಗ ನೋಡೋಕಿನ ಡೈರೆಕ್ಟ್ ಆಗಿ ಈ ಸೀರೆ ಲುಕ್ ಸೂಪರ್ ಅಂದ್ರೆ ಸೂಪರ್ ಐತೆ ಅಂತಾನೆ ಹೇಳ್ಬೋದು. ಓಕೆ, ಪಟ್ ಅಂತೇಳಿ ಕಾಂಟ್ಯಾಕ್ಟ್ ಮಾಡ್ರಿ. ಯಾ ಇವು ಬಿಟ್ಟು ಬೇರೆ ಕಲೆಕ್ಷನ್ಗಳು ಅದಾವ. ಕಡಿಯಾಳ ಸೀರೆ ಅಂತೂ ಕೂಡ ಸಖತ್ ಡಿಮ್ಯಾಂಡ್ ಐತೆ ನನಗಂತೂ ಈ ಸದ್ಯಕ್ಕೆ. ಹಾಗಾಗಿ ಅವನು ಕೂಡ ಇನ್ನೊಂದ್ ಸ್ವಲ್ಪ ತರಿಸ್ಬೇಕ್ರಿ. ಯಾಕಂದ್ರೆ ಕಲರ್ಸ್ಗಳು ಕೇಳ್ತೀರಿ, ನಾ ಒಂದು ಎರಡು ಪೀಸ್ ಇಟ್ಟಿರ್ತೀನಿ, ಕಲರ್ಸ್ಗಳು ಕೇಳ್ತೀರಿ. ನಾ ಬೇಕಂದ್ರ ಮುಂದಿನ ಅಂಗಡಿನವರು ಅಂಗಡಿಯ ಕಡೆಯಿಂದನೂ ಕೂಡ ನಂಗೆ ಕಲರ್ಸ್ಗಳು ಅವೈಲೇಬಲ್ ಇದ್ರೆ ನಾನು ನಿಮ್ಗೆ ಹೇಳ್ತೀನಿ, ಇರ್ಲಿಕ್ಕಂತಂದ್ರೆ ಇಲ್ಲ ಅಂತ ಹೇಳ್ತೀನಿ. ನನಗೆ ಎರಡು ಮೂರು ಸಿಂಗಲ್ ಪೀಸ್ ಪೀಸ್ ತೊಗೊಳೋದ್ರಿಂದ ನನಗೆ ಒಂದೇ ಸೆಟ್ ಸೆಟ್ ತೊಗೊಂಡ್ರೆ ಒಂದು ವೆರೈಟಿ ಒಳಗೆ ಎಲ್ಲ ಕಲರ್ ಬಂದ್ಬಿಡ್ತಾವ. ನಾನು ಅದ್ರೊಳಗೆ ಎರಡು ಮೂರು ಈ ಥರ ಎಲ್ಲ ತೊಗೊಂತೀನಲ್ಲ, ಹಾಗಾಗಿ ನನಗೆ ಸ್ವಲ್ಪ ರೇಟುನು ಇದು ಅಂತ ಅನಿಸ್ತೈತಿ. ಬಟ್ ಅದ್ರೊಳಗನೆ ನಾನು ನಿಮ್ಗೆ ಆದಷ್ಟು ಕಡಿಮೆ ಕೊಡೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.